ಬಂದೆ.
ಆ ಮುದಿಗೋಪಿಗಳು ಮನೆಗೆ ಬಂದರೂ ಬರ್ಬೋದು. ಆ ಮುದಿಗೋಪಿಗಳು ಮನೆಗೆ ಬರುವಷ್ಟರಲ್ಲಿ ಆಸ್ತಿ ಎಲ್ಲ ನಮ್ಮ ಹೆಸರಿಗಿರ್ಬೇಕು. ಅದಕ್ಕಂತಾನೆ ಒಬ್ಬ ನನ್ನ ಸ್ನೇಹಿತ ವಕೀಲ ಅದಾನ. ಅವನಿಗೆ ಬೇಕಾದಷ್ಟು ದುಡ್ಡು ಖರ್ಚಾಗ್ಲಿ, ಆ ವಕೀಲನಿಗೆ ದುಡ್ಡು ಎರಚಿ ಆ ಆಸ್ತಿ ಎಲ್ಲ ನನ್ನ ಹೆಸರಿಗೆ ನಾನು ಮಾಡ್ಕೊಂಡ್ಬರ್ತೀನಿ. ನೀನೇನು ಟೆನ್ಷನ್ ತಗೋಬೇಡ. ನೋಡು, ನಮ್ಮ ಕಾರ್ ಗಾಡಿ ಡ್ರೈವರ್ ಮಲ್ಲು ಇದ್ದಾನಲ್ಲ, ಆ ಕಾರ್ ಗಾಡಿನ ಕೋರ್ಟ್ಗೆ ತರಲಿ ಹೇಳು. ಸ್ವಲ್ಪ ಅರ್ಜೆಂಟ್ ವಕೀಲನ ಜೊತೆ ಮಾತು ಗೊತ್ತಿದೆ, ನಾನು ಮುಂದೆ ಹೋಗ್ತೀನಿ.
ಸರಿ. ಎಲ್ಲವೂ ಎಲ್ಲವೂ ನಾನಂದುಕೊಂಡಂತೇನೆ ನಡೀತಾ ಇದೆ. ಇಷ್ಟು ದಿನ ನಾ ಕಂಡ ಕನಸು ನನಸಾಗೋ ಸಮಯ ಇಂದು ಬಂದಂತಾಯ್ತು. ಮಹೇಂದ್ರ, ನೀನಂದುಕೊಂಡಂತೆ ಸರ್ವ ಆಸ್ತಿಯನ್ನ ಇಬ್ಬರ ಹೆಸರಿನಲ್ಲಿ ಭಾಗ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಈ ನನ್ನ ಸೌಂದರ್ಯದ ಮೋಡಿಯಿಂದ ಆ ವಕೀಲನಿಗೆ ಮಂಕು ಬಡಿಸಿ ಸರ್ವ ಆಸ್ತಿಯನ್ನ ನನ್ನೊಬ್ಬಳ ಹೆಸರಿನಲ್ಲೇ ಮಾಡ್ಕೊಳ್ತೀನಿ. ಆಮೇಲೆ ಇಷ್ಟ ಬಂದ ಇನಿಯನೊಂದಿಗೆ ಹಾಯಾಗಿ ಕಾಲ ಕಳಿತೀನಿ.
ಅವರ ಡಬಲ್ ಮೈಕ್ ಅವರ ಆರಾಮದ್ರಿ?
ಮಲ್ಲು.
ಸುದ್ದಿ ಗೊತ್ತಾತನ್ರಿ?
ಯಾವ್ದು ಮಲ್ಲು?
ಶಿರೋಳ್ ಲಸ್ಮ ಬಸರಾಗ ಹೇಳತ್ರಿ.
ಹೌದಾ? ಯಾವಾಗ ಮಲ್ಲು?
ಓಯ್, ನಿನ್ನಿಲ್ ಮೊನ್ನೆ ಅಮಾಸೆ ದಿವಸ ರಾತ್ರಿ 12 ಸುಮಾರಾಗ ಆತೇವ. ಕೂಸು ಓಡಾಡಕತ್ತತ್ ನೋಡಿ ಈಗ. ಒಟ್ಟು ಆಚಕಿದ್ದು ಇಚ್ಚಕ್ ಹೋಗತ್ತ, ಇಚ್ಚಕಿದ್ದು ಆಚಕ್ ಹೋಗತ್ತ, ಭಾಳ ಓಡಾಳೈತತ್ತ ಅದು. ಅದು ಬೂಸ್ಟ್ ಕುಡ್ದಿರ್ಬೇಕು, ಅದಕ್ಕೆ ಬಲಿ ಮೇಗೈತದ. ಎಲ್ಲರೂ ಆಗಾಕತ್ರು. ನೀ ಹೋಲ್ ಬಿಡು. ಅಪ್ಪಾರ ದಾರ್ಯ ಭೇಟಿಗಿದ್ರು. ಅದು ಚಾವಿ ತಗೊಂಡು ಕೋಟಿಗೆ ಬಾರಪ್ಪ, ಚಾವಿ ಇಸ್ಕೋ ಅವ್ರ ಕಡೆ, ಕಾರ್ ಗಾಡಿ ತೊಗೊಂಡು ಕೋಟಿಗೆ ಬಾ ಅಂತ ಹೇಳಿದ್ರು.
ಹಾ ಮಲ್ಲು,
ಅದ್ರ ಸಂಬಂಧ ಬನ್ನಿ. ಹೋಗ್ ಚಾವಿ ಎಲ್ಲಿತ್ತವ?
ಚಾವಿ ಒಳಗಿದೆ ಮಲ್ಲು.
ಹ್ಞೂ
ಯಜಮಾನ್ರು ನಿನಗೆ ಕಾರ್ ತಗೊಂಡು ಕೋರ್ಟಿನ ಕಡೆನೇ ಬರೋದಕ್ಕೆ ಹೇಳಿದ್ರು.
ಹ್ಞೂ ಹ್ಞೂ ಅದನ್ನ ಹೇಳಿದ್ರು.
ಈ ಮಲ್ಲು ನೋಡಾಕ ಎಷ್ಟು ಚಂದ ಅದಾನ. ಹಿತ್ತಲ ಗಿಡದಾಗ ಹಣ್ಣಿಟ್ಕೊಂಡು ಕಾಡಿಗೆ ಹುಡುಕಾಕ ಹೊಂಟೇನಲ್ಲ, ನಾನೆಂತ ದಡ್ಡಿ ಅಂತೇಳಿ. ಹೆಂಗೋ ಇವತ್ತು ಪೃಥ್ವಿರಾಜ್ ಬರೋ ಹಾಗೆ ಕಾಣೋದಿಲ್ಲ. ಇದೇ ಚಾನ್ಸನ್ನ ಈ ಮಲ್ಲುಕ್ ಯಾಕೆ ಕೊಡಬಾರ್ದು?
ಯವ್ವ, ಈ ಸಾಂಗ್ ಕೇಳಿದ್ರೆ ನಂದು ನಿಂದು ಹಿಂದಿನ ಜನ್ಮದಾಗ ಏನೋ ಇರ್ಬೋದಲ್ಲ.
ಆ ಇರ್ಬೋದು ಮಲ್ಲು.
ಹ್ಞೂ, ಪ್ರಪಂಚದಾಗ ಪವಿತ್ರವಾದ ಪ್ರೇಮಿಗಳೇ ಅಂದ್ರೆ ಬೋರಿನ ಗಾಡಿ ಅದೇ ಆಗಿರ್ಬೋದು. ನಾ ಯಾಕಂದ್ರ ಒಂದನ್ನ ಬಿಟ್ಟು ಒಂದು ಅಗಲಿದ್ ನೋಡೇ ಇಲ್ಲ. ನಾ ಮೋಸ್ಟ್ಲಿ ಬೋರ್ ಹಾಕೋ ಗಾಡಿ ಆಗಿರ್ಬೋದು, ನೀ ಪೈಪಿನ ಗಾಡಿ ಇರ್ಬೋದು. ಅದಕ್ಕೆ ನೀ ಅಟ್ ಬಡ್ಕದಿ, ನಾ ಹಾಕೋ ಗಾಡಿ ಎಲ್ಲ ಅದಕ್ಕೆ ದಮ್ಮದ ಪಟ್ಟಿ ಪಟ್ಟಿ ಬಂದತಿ ಇರ್ಬೋದು.
ಅಲ್ಲ, ಇದು ಕಾಯಂ ಚಟ ಐತೆ ಐತೆ ನಿನಗೆ?
ಯಾವ್ದು ಮಲ್ಲು?
ಒಬ್ಬೊಬ್ಬಕ್ಕೆ ಮಾತಾಡೋದು.
ಹಾಗೇನಿಲ್ವಲ್ಲ.
ಹಂಗೇನಾರು ಇತ್ತಂದ್ರೆ ಹಳದಿ ಕಲರ್ ಗುಳಿಗೆ ತಗೋ, ಕಿರಾಣಿ ಅಂಗಡಿಯಾಗ ಸಿಗ್ತಾವ ನೋಡಿ, 2 ರೂಪಾಯ್ಗೆ ಒಂದು. 4 ಭಾಗ ಮಾಡಿ ನುಂಗಿದಿ, ಬೇಕಾದಂತದಿದ್ರು ಕತ್ತರಿಸ್ಕೊಂಡು ನಿಂದಿರ್ತತ್ ನೋಡಿ.
ಅದ್ರ ಅವಶ್ಯಕತೆ ನಿನಗ್ ತಾನೇ ಇರೋದು.
ನನಗೆ ಈಗೇನಿಲ್ಲವ, ಮೊನ್ನೆ ಒಂದು ಊರು ನೀರ ಕೂಳ ಕುಡೆ ಬದ್ಲಿ ಆಗಿ ಜಾಡ್ಸಕತ್ತಿತ್ತಲ್ಲ, ಅವತ್ತು ತಗೊಂಡು ನಿತ್ತಿ ನೋಡೋ ನಾವು ಏನು ಜಾಡಿಸ್ತೀವ. 2 ದಿನ 2 ಎಕರೆ ಹೊಲ ನಮ್ಮ ಮುಂದ್ಗಡೆ ಆತವ. ನಿಮ್ಮ ಹೊಲದ ಕಡೆ ಬಂದಿಲ್ಲ, ಅದು ಎತ್ತರ ಕಟ್ಸಿರಲ್ಲ ಮನೆ ನೀವು. ಅದಕ್ಕೆ ಸ್ಯಾನರ್ ಇದ್ರಿ ನೀವು, ಅದಕ್ಕೆ ಲೈನ್ ಇಟ್ಟಕ ಊರು ಹೊರಗೆ ಕಟ್ಟಿಸ್ಬಿಟ್ರಿ ನೀವು ಮನೆ. ಯಾವ ತುಡುಗ್ ಮಾಡ್ಯಾರ ಕಳ್ಳರ ಸಹಿತಕ್ಕೆ ಸಿಕ್ಕಿರ್ಬಾರ್ದು ಮ್ಯಾಪ್ ಹಾಕೊಂಡು ಆದ್ರು. ಶಾನ್ಯಾರ್ದ್ರಿ, ಎಲ್ಲರ ಮನೆ ತುಡುಗಾಕತ್ತಾವ, ನಿಮ್ಮ ಯಾಕಾಗಿಲ್ಲ? ಅವು ಮ್ಯಾಪ್ ತೋರಿಸಿದ್ರು ತುಡುಗದಾವು. ಅಲ್ಲಿ ಬಿ ಅಲ್ಲಿ ದೆವ್ವಿಗೆ ಆಹ್ವಾನ ಕೊಟ್ಟು ಬರ್ರಿಯಪ್ಪ ಅಂದ್ರೆ ದೆವ್ವ ಸತ್ಯಕ್ಕೆ ಬರಕಸ್ತಾವ ಅಂತಲ್ಲಿ ಎದಿರುವ ಇವು. ಸಾಕಾಗಿ ಹೋತ್ ಶಾವಿ ತುಂಬ ಇವ.
ಚಾವಿ ಒಳಗಿದೆ, ಹೋಗ್ ತಗೋ ಮಲ್ಲು.
ಎಲ್ಲಿ ದೇವ್ರ ಕುಲೆ ಗುಟ್ಕ್ ಹಾಕಿರೆ?
ಬೆಡ್ರೂಮ್ ನಲ್ಲಿ ಮಲ್ಲು.
ವಾ ಬೆಡ್ರೂಮ್ನಾಗ ನಾವಲ್ಲವ.
ಯಾಕೆ?
ಮಕದಾಗ ಏನಾರ ರೇಣುಕಾ ಸ್ವಾಮಿ ಕಾಣಕತ್ತ ನಾನು?
ಇಲ್ವಲ್ಲ.
ನಾ ಬೆಡ್ರೂಮಿಗೆ ಆದ ಸುದ್ದಿ ನಿನ್ ಗಂಡಗೆ ಗೊತ್ತಾರ ಸಡ್ಡಿ ಕರ್ ಚಡ್ ಅನಿಸೋಲ್ಲ ನಾನು. ನಾವಲ್ಲವ, ನೀನು ಹೋಗು ಚಾವಿ ತೊಂಬ, ನಾ ಗಪ್ನ ದೇವ್ರ ಗತೆ ಸಂಬತ್ತಿ ಇಲ್ಲೇ ನಿಂತಿರ್ತ.
ಯಾಕೆ ನೀನೇ ಹೋಗಿ ತಗೊಂಡ್ರೆ ಏನಾಗತ್ತೆ ಮಲ್ಲು?
ಅದು ಮುಳ್ಳು ಮೇಲೆ ಅರಿಬಿ ಬಿದ್ರು, ಅರಿಬಿ ಮೇಲೆ ಮುಳ್ಳು ಬಿದ್ರು, ಮುಳ್ಳಿಗೆ ತಾನೇ ಕೆಟ್ಟಿಸ್ರಮ್ಮ, ಬೇಡಮ್ಮ. ನಾನು ಮೊದ್ಲ ಗಂಡು ಮುತ್ತೈದೆ. ಗಂಡು ಪತಿವ್ರತೆ, ಗಂಡು ಪತಿವ್ರತೆ. ನೀನು ಹೋಗಿ ಚಾವಿ ತೊಂಬರುವ, ನಾ ಇಲ್ಲೇ ನಿಂದ್ರು. ಅಲ್ಲಿ ಹೋಗ್ಬೇಕು, ಅಲ್ಲಿ ಏನ್ಕೇನಾರು ಹೆಚ್ಚು ಕಡಿಮೆ ಆಗ್ಬೇಕು. ನಿನ್ಗೆ ಅವಸರ ಇದ್ರೆ ನೀನ ಬಾ, ನಾವು ಅಲ್ಲಿ.
ನೋಡ್ ಮಲ್ಲು, ಸುತ್ತಿ ಬಳಸಿ ಮಾತನಾಡೋ ಅಭ್ಯಾಸ ನನಗಿಲ್ಲ. ನೀ ಮನಸ್ಸು ಮಾಡಿದ್ರ ಹದಿ ಹರಿಯದ ಯೌವನ ತುಂಬಿದ ಈ ದೇಹ ನಿಂದಕ್ಕತಿ. ನೀ ಹೂ ಅಂದ್ರ ಸಾಕು, ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ. ನಿನ್ನ ಅರಸಿನಂಗ ಇಟ್ಕೋತೀನಿ.
ಬೇಡ, ಇವ್ರೊಟ್ರು ಹೇಳಾಕತ್ತಾರ ಅಂದ್ರೆ ಬ್ಯಾಡವ. ಏನು ಅವ್ರೊಟ್ರು ಕೂಡ ಹೋಗಂದ್ರು ನಾ ಬರಂಗಿಲ್ಲ. ಏನು ನೀ ಹಿಂಗ ಅಲ್ಲ, ಏನೋ ಒಳ್ಳೆಯವರು ಒಳ್ಳೆಯವ್ರ ಮನೆತನ ಒಳ್ಳೆಯವ್ರು ಇರ್ತಾರ ಅಂತ ಕೆಲ್ಸಕ್ಕೆ ಸೇರಿದ್ದೆ, ಆದ್ರೆ ನೀ ಹಿಂಗದಿ ಅಂತೇಳಿ ನನಗೆ ಗೊತ್ತಿರಲಿಲ್ಲ. ಈ ನಿನ್ನ ರೊಕ್ಕ ರೂಪಾಯಿ ನಿನ್ನ ಹತ್ರ ಇರ್ಬೋದು, ಆದ್ರೆ ನನ್ನ ಹತ್ರ ಸ್ವಾಭಿಮಾನ ಐತಿ. ಈ ನಿನ್ನ ರೊಕ್ಕ ರೂಪಾಯಿ ನಾಯಿ ಮುಂದೆ ಹೋಗೋದ್ರ ನಾಯಿ ತಿನ್ನಂಗಿಲ್ಲ. ಆದ್ರ ರೊಕ್ಕದ ಆಸೆಕ ಉಂಡ್ ಮನಿ ಜಂತಿ ಅನ್ಸು ಮನುಷ್ಯ ನಾ ಅಲ್ಲ. ನನಗೇನಿದ್ರು ಬಡವಾನೇ ಇರ್ಬೋದು, ಒಂದ ಹೊತ್ತು ತಿನ್ನೋಲ್ನ ಕರೆ, ಆದ್ರೆ ನಾನು ತೆಗ್ ಸ್ವಲ್ಪ ನಿಯತ್ತ ಜಾಸ್ತಿನೇ ಐತಾಯಿ. ನೀ ಹಿಂಗದಿ ಅಂತ ಅನ್ಕೊಂಡಿರ್ಲಿಲ್ಲ. ನಾನಿಲ್ಲಿ ಇಲ್ಲಲ್ಲಪ್ಪ, ನಾನು ಹೋಗ್ತೀನಿ.
ಮಲ್ಲು, ಈಗಾಗ್ಲೇ ನೀನು ಹುತ್ತದಲ್ಲಿ ಕೈ ಇಟ್ಟಿದ್ದೀಯ. ಸುಮ್ಮನೆ ಈ ವಿಷ ಸರ್ಪಿಣಿ ಕೈಯಿಂದ ಕಚ್ಚಿಸ್ಕೊಂಡು ಸತ್ತು ಹೋಗಬೇಡ. ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾ ಬಿಸಾಕ್ತೀನಿ. ಆದ್ರೆ ನನ್ನ ಮನಸ್ಸಿನ ಕಾಮಾಗ್ನಿಯನ್ನ ನಂದಿಸದೆ ಹಾಗೆ ಹೋಗ್ಬೇಡ. ಬಾ.
ಪಾಟ್ನ ಬಡದ್ನಿ ಮತ್ತೆ ಹೇಳ್ತ್ನ. ಅಂದ್ರೆ ನಾನು ಈಗಾಗಲೇ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ. ಆಗಲಿ, ನಾನು ಪರಮ ಪತಿವ್ರತೆ ಎಂದು ತೋರಿಸಲು ಹುತ್ತದಲ್ಲಿ ಕೈ ಹಾಕಿ ಅದು ಯಾವ್ದು ಹಾವು ಸಿಗ್ತದೆ ಅದನ್ನ ಹೊರಗೆ ತೆಗೆದು ತೋರಿಸುತ್ತೇನೆ ಸಮಾಜಕ್ಕೆ. ಅವ್ವ ಏನವ ಯವ್ವ ಜಮದಗ್ನಿ ಆವಲ್ಲವ್ವ ಯವ್ವ ಶಿವ ಪರಮಾತ್ಮ ಎಂತೆಂತ ಜನ್ಮ ಕೊಟ್ಟಪ್ಪ ಯಪ್ಪ. ಅಲ್ಲ, ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಹೆಣ್ಮಕ್ಳು ಹಿಂಗೆ ಇರ್ತಾರೇನ?
ಹೆಂಗ್ ಮಲ್ಲು?
ಮನ್ಯಾಗ ಗಂಡರಾಕ್ಲೆ ಮತ್ತೆ ಕಾರ್ ಓಡ್ಸೋನ್ ಲವ್ ಮಾಡೋದು, ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡೋದು, ಲಾಸ್ಟಿಗೆ ಏನಾರ ಗಂಡುಗಳಿಗೆ ಗೊತ್ತಾತಂದ್ರ ತಪ್ಪೆಲ್ಲ ಅವ್ರ ಮೇಲೆ ಹಾಕಿ ಸಣ್ಣಾಗಿ ಮರ್ಡರ್ ಮಾಡಿಸ್ಬಿಡುದು, ಇಲ್ಲ ದರ್ಗಾ ಜೈಲ್ನ್ಯಾಗ ಬುರ್ಗ ತೆಗ್ಯಾಕ ಹಚ್ಬಿಡುದು. ಯಾಕ ಬಡ್ರ ಮಕ್ಕಳು ಸತ್ರು ಹೇಳಾರ ಕೇಳಾರ ಯಾರೂ ಇರಂಗಿಲ್ಲ, ಅವಸರದಾಗ ಆಧಾರ್ ಕಾರ್ಡ್ ಮಾಡಿಸಿರಂಗಿಲ್ಲ, ಸತ್ ಹೋದ್ರು ದಕ್ ಹೋಗತ್ ಅನ್ನಾರ. ನೀವು ಏನ್ ಬಡ್ರು ಸಾಯಿ ಹೊಡ್ಯಾಕ ಹುಟ್ಬಿಟ್ಟಿರುವ. ಏ ನಾ ಸಾಯಿಲ್ಲಪ್ಪ, ನಾ ಮುಂದಿನ ಕನಸು ಬಾಲೊಡಿ ಪಾಳೆ ಹಚ್ಚಿಸ್ಬೇಕು ನಾವು ಅಲ್ಲಿವ.
ಮಲ್ಲು, ನೀ ಬರ್ಲಿಲ್ಲ ಸೀಮಕ್ಕಳ ಕರೀತೀನಿ.
ನೀ ಅವ್ರ ರಕ್ಕನ ಗತಿ ಕರೆದ್ರು ನಾ ಬರಂಗಿಲ್ಲ, ನಾನು ಬರಂಗಿಲ್ಲ. ಬೇಡ, ಇಷ್ಟು ಮಂದಿ ಹೇಳಾಕ್ತಾರಂದ್ರ ನಾ ಬರು ತಪ್ಪಕತಿ. ಇನ್ನ ಬೇಕಾದ್ರ ಅವ್ರೆಲ್ಲರೂ ಮನೆಗೆ ಹೋದಿಂದ ಅಲ್ಲಿ ಹಿಂದಾಸಿ ಊರಿಗೆ ಹೋಗ್ಕನ್ನ ಬರಂಗಿಲ್ಲ ಅಂತ ಹೇಳಕ್ ನಾಳೆ ಅದನ್ನ ಹೇಳ. ಅಲ್ಲ, ನಂಬಿ ನನಗೊಂದು ಕೆಲಸ ಅಂತ ಕೊಟ್ಟಾರ ಅಂದ್ಮೇಲೆ ನಂಬಿದ ಮನೆಗೆ ದ್ರೋಹ ಬಗೆಯೋದು ಭಾಳ ತಪ್ಪಕತಿ. ಅದ್ರಾಗ ನಮ್ಮ ಅಪ್ಪ ಒಂದು ಮಾತು ಹೇಳ್ಯಾನ, ನೋಡಪ್ಪ, ಗಂಡ ಸತ್ತ ಹುಟ್ಸೀನಿ ಅಂದ್ಮೇಲೆ ದುಡಿದು ಬೆವರು ಸುರಿಸು, ಇನ್ನೊಬ್ರು ಹೆಂಡ್ರ ನೋಡಿ ಜ್ವಲ ಸುರಿಸ್ಬೇಡ ಅಂತ ಹೇಳ.
ಏನಂತ?
ಅದಕ್ಕೆ ಬಟ್ ಬಾಯ್, ಗುಡ್ ಬಾಯ್.
ಮಲ್ಲು, ನನ್ನ ಮಾತನ್ನ ನಿರಾಕರಿಸಿ ಹೋದದ್ದೇ ಆದ್ರೆ ನೀನ್ ಈ ಮನೆ ಹೊಸ್ತಿಲನ್ನ ಸಹಿತ ದಾಟೋದಿಲ್ಲ. ಹುಷಾರ್.
ಕರೆಂಟ್ ಹಚ್ಚೇನ ಅದಕ್ಕೆ ಬೆಳಕಿಂಡೆ ಜಿಗದ್ ಹೊಕ್ಕನ್ ಮಗನ ಏನ್ ಮಾಡುದ್ ಮಾಡ್ಕೋ.
ಮಲ್ಲು, ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನನ್ನ ಈ ಮನೆಯಿಂದಾನೇ ಹೊರ ಹಾಕದೆ. ಎಲ್ಲಿ ನನ್ನ ಕಾಮಾಗ್ನಿಯನ್ನ ಈಡೇರಿಸಿಕೊಳ್ಳಲು ನನ್ನತ್ತೆ ಅಡ್ಡಿ ಆಗ್ತಾಳೋ ಅಂತ ತಿಳಿದು ಭಿಕ್ಷೆ ಬೇಡಲು ರೋಡಿಗಟ್ಟೆ. ಇಷ್ಟೆಲ್ಲ ಮಾಡಿದವಳು ನಾಡು, ಇನ್ನು ನಿನ್ನಂಥವನು ನನಗೆ ಯಾವ ಲೆಕ್ಕ? ನೋಡ್ ಮಲ್ಲು, ನನ್ನ ಮಾತನ್ನ ಕೇಳದೆ ಹೋದ್ರೆ ಚೀರಾಡಿ ಜನ ಕೂಡಿಸ್ತೀನಿ, ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕತೆ ಕಟ್ತೀನಿ.
ಸಾಯೋವರೆಗೂ ಜೈಲು, ಜೈಲ್ನಲ್ಲಿ ಕಂಬೆ ಅನ್ಸೋ ಹಾಗೆ ಮಾಡ್ತೀನಿ. ನೋಡ್ಮಲ್ಲು, ಸುಮ್ಮನೆ ಜೈಲಿನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ಬಾ.
ಏ ಅಲ, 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 ಅಲ.
ಏ ಅವ್ವ!
ಅವ್ವ, ಚೂರ್ ಮಗಳ.
ಅಯ್ಯೋ, ಅಯ್ಯೋ, ಅಯ್ಯೋ ರೀ! ನೀವು ಬರೋದೇ ಸ್ವಲ್ಪ ತಡವಾಗಿದ್ರಿ ಈ ಮಲ್ಲು ನನ್ನ ಶೀಲವನ್ನೇ ಹಾಳು ಮಾಡ್ತಿದ್ದ.
Wow wow, fantastic fantastic.
ನಂದ ಚೀಲ ಹರಿದು ಹೋತ್ ಹೋಗಲ್ಲವ.
ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತೇನೆ. ಯಾಕೆ ಮೋಸ ಮಾಡಿದೆ? ನನ್ನಿಂದ ನಿನಗೆ ಏನ್ ಬೇಕಾಯಿತು ಹೇಳು.
ಹೇಳ್ತೀನಿ, ಅದು ಅದು ಹಣದ ಮೇಲಿದ್ದ ವ್ಯಾಮೋಹದಿಂದ ಇಲ್ಲಿವರೆಗೂ ನನ್ನ ತಾಯಿ ಹೇಳಿದಾಗೆ ಕೇಳ್ತಾನೆ ಬಂದೆ. ನನಗೆ ದುಡ್ಡಿರೋರು ಬೇಕಾಗಿತ್ತು, ಹುಡುಕ್ತಿದ್ದೆ. ಅಷ್ಟರಲ್ಲಿ ನಿಮ್ಮ ಪರಿಚಯವಾಯ್ತು. ಎಲ್ಲಿ ನಿಮ್ಮ ಹತ್ರ ಇರೋ ಸಿರಿ ಸಂಪತ್ತನ್ನ ದೋಚ್ಕೊಂಡು ಹೋಗೋದಕ್ಕೆ ನನ್ನ ಅತ್ತೆ ಮಾವ ಅಡ್ಡಿ ಆಗ್ತಾರೋ ಅಂತ ತಿಳಿದು ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಮನೆಯಿಂದಾನೇ ಹೊರ ಹಾಕಿದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ಏ ಅರೆ ಆಚೆ, ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡದು. ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ. ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿಗಳನ್ನ ಹೊರಗೆ ಹಾಕಿದೆಯಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು. ಇಷ್ಟೆಲ್ಲ ಮಾಡಿದ್ದು ನೀನು ಎತ್ತಕ್ಕಾಗಿ? ದುಡ್ಡಿಗೋಸ್ಕರ. ಏಯ್, ಸೂಳಿಯು ಕೂಡ ರಸ್ತೆ ಇಳಿದು ಬಂದು ನಿಂತರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಅವಳಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ ನೀನು? ನಾನು ನಿನ್ನ ಹೆಸರಿಗಷ್ಟೇ ಗಂಡನ? ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಮಣಿ ನಿನ್ನ ಕೊರಳಲ್ಲ ತಕ್ಕ ಹರಿದು ಬಿಸಾಕೆ, ಹರಿದು ಬಿಸಾಕೆ.
ಕರಿಮಣಿ? ಯಾವ ಕರಿಮಣಿ? ಎಲ್ಲಿದೆ ನಿನ್ನ ಕರಿಮಣಿ? ಅಗ್ನಿ ಸಾಕ್ಷಿಯಾಗಿ ನೀ ನನ್ನ ಕೊರಳಿಗೆ ಈ ಕರಿಮಣಿಯನ್ನ ಕಟ್ಟಿದೀಯಾ?
ಇಲ್ಲ. 1000 ಜನರ ಸಮ್ಮುಖದಲ್ಲಿ ನನ್ನ ಕೊರಳಿಗೆ ಈ ಕರಿಮಣಿಯನ್ನ ನೀನು ಕಟ್ಟಿದ್ರೆ ಈ ಕರಿಮಣಿಯ ಮಾಲೀಕ ನೀನಾಗ್ತಾ ಇದ್ದೆ. ನಿನಗೆ ನನ್ನ ದೇಹ ಸುಖ ಬೇಕಾಗಿತ್ತು, ನನಗೆ ಹೆಸರಿಗೊಬ್ಬ ಗಂಡ ಬೇಕಾಗಿತ್ತು. ಅದಕ್ಕೆ ರಿಜಿಸ್ಟರ್ ಆಫೀಸ್ಗೆ ಕರ್ಕೊಂಡು ಹೋದೆ, ಮಾಲಿ ಬದಲಾಯಿಸದೆ, ಎರಡು ಸಹಿ ಮಾಡಿಸ್ದೆ, ಕರ್ಕೊಂಡು ಬಂದೆ. ಅಂದ ಮೇಲೆ ಈ ಕರಿಮಣಿಯ ಮಾಲೀಕ ನೀನಾಗೋದಕ್ಕೆ ಹೇಗೋ ಸಾಧ್ಯ? ಹೌದು, ಅಂದಮೇಲೆ ಈ ಕರಿಮಣಿಯ ಮಾಲೀಕ ನೀನಲ್ಲ, ಆ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಹೌದು, ಧರ್ಮೆಚ್ಚ ಅರ್ಥೆಚ್ಚ ಕಾಮೆಚ್ಚ ನಾತೇಚ ರಾಮಿ ಎಂದು ಸಪ್ತಪದಿ ತುಳಿದು ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಈ ಮನೆಗೆ ನಿನ್ನನ್ನು ಕರೆದುಕೊಂಡು ಬರಲಿಲ್ಲ. ಈ ನಿನ್ನ ದೇಹದ ಅಂಗ ಸೌಂದರ್ಯಕ್ಕೆ ಬೆರಗಾಗಿ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ಆ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ನನಗಿವಾಗ ಅರ್ಥ ಆಯ್ತು. ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮನೆ ಬಂಗಾರವಾಗ್ತಾ ಇತ್ತು. ಏಯ್, ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತೆ ಇರಬಾರ್ದು. ನನಗೆ ನಿನ್ನ ಮೋಸ ಮಾಡ್ದಿಲ್ಲ, ನಿನ್ನೆ ನಾನು ಸುಮ್ಮನೆ ಬಿಡೋಲ್ಲ. ನೋಡ್ಮಲು, ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ, ಅವರ ಕಾಲಿಗೆ ನನ್ನ ಕ್ಷಮೆ ಕೇಳಿಸ್ತೀನಿ, ಅನಂತರ ಇವನ ಕಥೆಯನ್ನು ನಾನೇ ಮುಗಿಸ್ತೀನಿ.
ಹಾರ ಆಯ್ತ್ರಿ, ಸರಿ, ಅಷ್ಟ
ಆದ್ರೆ ನಾನು ಬರೋವರೆಗೂ ಸ್ವಲ್ಪ ಮನೆ ಕಡೆ ಜೋಪಾನ.
ಆಯ್ತ್ರಿ. ಮೊದ್ಲ ಕಾಲ್ ಮರ್ಲೆ ಹೊಡ್ಕೋತಿದ್ರ ನಿನ್ ಬಾಳೆ ಯಾಕೆ ಹಿಂಗಿರ್ತದೆ? ಹೌದಿಲ್ಪ? ಅದಕ್ಕ ತಿಳಿದವ್ರು ಹೇಳ್ತಾರ, ತಿರುವಿಗೊಮ್ಮೆ ಎತ್ತ ಬಿಡಿಬೇಕತ್ತ, ತಿಂಗಳಿಗೊಮ್ಮೆ ಹೆಂಡತಿ ಬಿಡಿಬೇಕತ್ತ. ಮತ್ ಚಲೋ ಇದ್ದ ಹೆಣ್ಮಕ್ಳನ್ನ ಬಡ್ದಿರ್ ಊರ್ ಸನಿ ಐತ್, ನಾನು ಬಂದು ಕಟ್ಟದ ತಗೋತಾರ ಅವ್ರು. ದಾರಿ ತಪ್ಪಿದಾರ ನಟ್ಟ ಬಿಡ್ರಿ. ಯಾಕಂದ್ರ ತಂದೆ ತಾಯಿ ಉಣ್ಣಿಸಿ ತಿನ್ನಿಸಿ ಅತ್ತಾಗ ರಂಬಿಸಿ ನಮ್ ದೊಡ್ಡವ್ರು ಮಾಡಿರ್ತಾರಂದ್ರ ನಮ್ಮ ಮದುವೆ ವಿಷಯದಾಗೂ ಒಳ್ಳೆ ನಿರ್ಧಾರನ ಮಾಡಿರ್ತಾರ. ಆದ್ರೆ ನಾವು ಅವಸರಕ್ಕೆ ಬಿದ್ದ ಮನ್ಯಾಗ ಗೊತ್ತಿರ್ಲಾರ್ದು ಗುರುತು ಪರಿಚಯ ಇಲ್ಲದ ಹೆಣ್ಣುಗಳನ್ನ ಮದುವೆಯಾಗಿ ಮನೆಗೆ ಕರ್ಕೊಂಡ್ಬರ್ತೀವಿ. ಆದ್ರೆ ಅವಕ್ಕೆ ಬಾಂಧವ್ಯ ಅಂದ್ರೂ ಗೊತ್ತಿರಂಗಿಲ್ಲ, ಸಂಬಂಧ ಅಂದ್ರೂ ಗೊತ್ತಿರಂಗಿಲ್ಲ. ತಮ್ಮದ ರಾಜಕೀಯದೊಳಗೆ ಅವು ಚಲಾಟಿಗೆ ಪಲಾಟಿಗೆ ಮಾಡಿ ಮನಿನ ಸತ್ಯಾನಾಶ ಮಾಡಿ ಹೊಯ್ಕೋತ ಹಚ್ಚಿ ಬಿಡ್ತಾವ. ಆದ್ರೆ ಅವಕ್ಕೆ ಗೊತ್ತಿರಂಗಿಲ್ಲ. ಇವತ್ತು ನಾ ಅತ್ತೆಯಾಗಿ ಬಂದೀನಿ, ಸೊಸೆಯಾಗಿ ಬಂದೀನಿ, ಮುಂದೊಂದು ದಿನ ನನಗೂ ಸೊಸೆಯಾಗಿ ಬರಾಕ ಇರ್ತಾಳ ಅಂತೇಳಿ. ಈಕ ಇವತ್ತು ಅಕ್ಕಿನ ಎತ್ತಿ ಮೇಲೆ ಹಾರಿ ಬಡದ್ರ ಮುಂದಿನ ಏನೈತಿ, ದೊಡ್ಡದೊಂದು 20 ಫುಟಿನ ಪೈಪನ್ನ ಇಳಿಸ್ಬಿಡ್ತಾ ತಲ್ಯಾಗ ಆಕಿ. ಯಾಕಂದ್ರೆ ಕರ್ಮ ಅನ್ನೋದು ಯಾರನ್ನೂ ಸುಮ್ಮನೆ ಬಿಡಂಗಿಲ್ಲೇನ. ಒಂದಲ್ಲ ಒಂದು ದಿನ ಅವ್ರು ಅನುಭವಿಸಿ ಅನುಭವಿಸ್ತಾರ. ಇವತ್ತು ತಾಯಿ ಅಂತೇಳಿ ಮನ್ಯಾಗ ಹೆಂಗ ತಾಯಿ ಇರ್ತಾಳ ಹಂಗ ಅತ್ತಿ ಮನೆಗೆ ಹೋದಾಗೂ ಆಕೆ ನನ್ನ ತಾಯಿ, ಅವ್ರ ಮಾವನ ನನ್ನ ಗಂಡ, ಮಾವನ ನನ್ನ ತಂದಿ ಅಂತೇಳಿ, ಗಂಡನ ದೇವ್ರ ಅಂತೇಳಿ ಜೀವನ ಮಾಡ್ಕೊಂಡು ಹೋದ್ರೆ ಚಲೋ ಇರ್ತಾವ. ಆದ್ರ ಮನಿಗೆ ಒಂದು ಮನಿಗೆ ಒಂದು ಮೂರು ಬಾಗಿಲ ಮಾಡ್ಕೋತ ಹೋದ್ರ ಜೀವನ ಇಲ್ಲಿಗೆ ಇರ್ತಾವ. ಹೆಂಗಿತ್ತಪ್ಪ ಸಂಸಾರ? 35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ವಿಶ್ರಾಂತಿಗೆಂದ ಬಂದ ಸೈನಿಕನ ಕತೆ ಎಲ್ಲಿಗೆ ಹೆಚ್ಚಿದೆವು ಭಗವಂತ? ಬೇಡಪ್ಪ, ನೀನಿದ್ದದ್ದ ನಿಜವಾಗಿದ್ರ ಈ ಪ್ರಪಂಚದಾಗ ಇಬ್ಬರಿಗೆ ನೋಡಿ ಕಷ್ಟ ಕೊಡು. ಒಬ್ಬ ಇಡೀ ಪ್ರಪಂಚಕ್ಕೆ ಅನ್ನ ಹಾಕೋ ರೈತ ಆದ್ರ ಇನ್ನೊಬ್ಬ ಇಡೀ ದೇಶವನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವಂತ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಈ ತರ ಘಟನೆಗಳು ನಡಿಬಾರ್ದು ಅಂತ ಕೇಳ್ಕೊತೇನೆ ತಂದೆ. ಇವರ ಜೀವನ ಮತ್ತೆ ಒಂದಾದ್ರೆ ಅಷ್ಟೇ ಸಾಕು. ಎಲ್ಲಿಗಸ್ತಾರ ನೋಡೋಣ ಭಗವಂತ.